ಭೀಮಾ ನದಿ ಪ್ರವಾಹದಿಂದ ರೈತರ ಸಂಕಷ್ಟ ನಿವಾರಣೆಗೆ ಸಚಿವರು ಭೂಮಿಗಿಳಿಯಬೇಕು: ಬಿವೈ ವಿಜಯೇಂದ್ರ. ಭೀಮಾ ನದಿಯ ಪ್ರವಾಹದಿಂದ ತೀರಾ ಪ್ರದೇಶದ ಗ್ರಾಮಗಳು ಜಲಾವೃತಗೊಂಡು ರೈತರ ಬೆಳೆ ಹಾಗೂ ಆಸ್ತಿಪಾಸ್ತಿ ಭಾರೀ ಹಾನಿಗೊಳಗಾದ ಹಿನ್ನೆಲೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರವರು ಇಂದು ಅಫಜಲಪುರ ತಾಲೂಕಿನ ದೇವಲಗಾಣಗಾಪುರಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದರು.
ಸರಿ ಕಡೆ, ಸರಿ ಕಡೆ. ಸರ್, ಇಲ್ಲಿ ಇಲ್ಲಿ.
ಬಿಡು, ಉಳಿದಾರಲ್ಲ ಹಿಂದಕ್ಕೆ ಬರ್ರಿ.
ಅಣ್ಣ, ಬರ್ರಣ್ಣ, ಹಿಂದಕ್ಕೆ ಬರ್ರಣ್ಣ. ಫೋನ್ ಬಿಟ್ಬಿಟ್ಟು
ಉಳಿದ ಕಾರ್ಯಕರ್ತ ಹಿಂದಕ್ಕೆ ಬರ್ರಪ್ಪ.
ಫೋನ್ ಬಿಟ್ಬಿಟ್ಟು ಬರ್ರಣ್ಣ ಎಲ್ಲ.
ನೀವು ಹೊಸ ಮಂದಿ ಮುನ್ನತ್ರ ಸ್ವಲ್ಪ ಈಗ ಆ ಕಡೆ ಆ ಕಡೆ ಬರ್ರಿ. ಈ ಕಡೆ ಈ ಕಡೆ ಈ ಕಡೆ ತೆಗೀರಿ ಮೀಡಿಯಾ ಈಗ. ಹಿಂಗ್ ಹಿಂಗ್ ಬರ್ರಿ.
ಸರ್, ಈ ಮುಖ ಮಾಡಿ ಸರ್.
ಹಿಂಗ್ ಬರ್ರಿ.
ಈ ಮುಖ ಮಾಡಿ. ಸ್ವಲ್ಪ
ನೋಡಿ, ನೋಡ್ಕೊಂಡು ನೋಡ್ಕೊಂಡು.
ಈಗ ನಮ್ಮ ಕೃಷ್ಣ ಜಾಸ್ತಿ ಆಗ್ತದೆ. ನಿನ್ನೆಯಿಂದ
ಏನ್ ಸರ್, ಏನ್
ಹಿಂದೆ ಚೀಲ ಇದೆ.
ಏನ್ ಸರ್, ಏನ್ ಸರ್?
ಕಾರ್ಯಕರ್ತರು ಹಿಂದಕ್ಕೆ ಬರ್ರಿ. ಉಳಿದವರೆಲ್ಲ ಕಾರ್ಯಕರ್ತರು ಮುಂದಕ್ಕೆ ಹೋಗಿ ಸರ್, ಮುಂದಕ್ಕೆ ಹೋಗಿ.
ಪರಿಶೀಲನೆ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ವಿಜಯೇಂದ್ರ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸದಾ ಆಕಾಶದಲ್ಲಿ ತೇಲಾಡದೆ ಭೂಮಿಗಿಳಿದು ರೈತರ ದುಃಖದ ಪಾಲುದಾರರಾಗಬೇಕು. ಸಂಕಷ್ಟದಲ್ಲಿರುವ ರೈತರೊಂದಿಗೆ ನೇರವಾಗಿ ಮಾತನಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದು ಸರ್ಕಾರದ ನೈತಿಕ ಜವಾಬ್ದಾರಿ ಎಂದು ತೀವ್ರ ಕಿಡಿಕಾರಿದ್ರು. ಅದೇ ವೇಳೆ ಅವರು ಈ ಪ್ರವಾಹದಿಂದ ಬಾಧಿತರಾದ ರೈತರ ಸಂಕಷ್ಟಕ್ಕೆ ತಕ್ಷಣ ಸ್ಪಂದಿಸಿ ಸೂಕ್ತ ಪರಿಹಾರ ಧನ ಹಾಗೂ ನೆರವು ಒದಗಿಸಲು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತೇನೆ. ಸರ್ಕಾರ ವಿಳಂಬವಿಲ್ಲದೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಸತತವಾಗಿ ಏನು ಮಳೆ ಬರ್ತಾ ಇದೆ,
ಕೈ ಡಿಸ್ಟರ್ಬ್ ಇಲ್ಲಿ ಇದು ಹೊಂಟ್ರ ಯಾರು ಅದಕ್ಕೆ ಇಲ್ಲ ನಾಳೆ ಕರಿತೀವಿ ಅಣ್ಣ.
ಬಹುಶಃ ರೈತರೆಲ್ಲ ಹೇಳೋ ಪ್ರಕಾರ ಕಳೆದ 30-40 ವರ್ಷದಲ್ಲಿ ಈ ರೀತಿ ಮಳೆ ನೋಡಿರಲಿಲ್ಲ. ಅಂದರೆ 60-70% ಅಷ್ಟು ಹೆಚ್ಚು ಮಳೆ ಆಗಿರುವಂಥದ್ದು.
ಇದು ಹೊಂಟ್ರ
ವಿಶೇಷವಾಗಿ ಕಲ್ಯಾಣ ಕರ್ನಾಟಕ, ಬೀದರ್ ಇರ್ಬೋದು, ಗುಲ್ಬರ್ಗ, ಯಾದಗಿರಿ ಜಿಲ್ಲೆ, ಇದರ ಪರಿಣಾಮ
ಕಿವಿ ಬಾಯಿ ಬಂದ್ ಮಾಡಿ ಒಳಗಡೆ ತೊಳೆ ತಿಂಡಿ.
ರೈತ ಬೆಳೆದಿರ್ತಕ್ಕಂಥ ಬೆಳೆ ತೊಗರಿ ಇರ್ಬೋದು, ಉದ್ದು ಇರ್ಬೋದು, ಹೆಸರು ಇರ್ಬೋದು, ಸಂಪೂರ್ಣವಾಗಿ ನಾಶ ಆಗಿರುವಂಥದ್ದು. 70-80% ಅಷ್ಟು ಹಾಳಾಗಿದೆ ಸಂಪೂರ್ಣವಾಗಿ. ಹತ್ತಿನೂ ಕೂಡ ಹಾಳಾಗಿದೆ. ಕೆಲವು ಕಡೆ ಈ ಭಾಗದಲ್ಲಿ, ಅಫ್ಜಲ್ಪುರ ಭಾಗದಲ್ಲಿ ಕಬ್ಬನ್ನು ಕೂಡ ಸ್ವಲ್ಪ ತೊಂದರೆ ಆಗಿದೆ ಅಂತೇಳಿ ನಮ್ಮ ರೈತರು ಮಾತನಾಡ್ತಾ ಇದ್ರು. ಒಂದು ಕಡೆ ಅತಿವೃಷ್ಟಿಯ ಪರಿಣಾಮ, ಮತ್ತೊಂದು ಕಡೆ ಮಹಾರಾಷ್ಟ್ರದ ಎಲ್ಲ ಜಲಾಶಯಗಳಿಂದ ಏನು ನೀರನ್ನು ಬಿಟ್ಟಿದ್ದಾರೆ, ಹೊರ ಹರಿವು ಹೆಚ್ಚಾಗಿರುವುದರಿಂದ ಒಂದು ರೀತಿ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ದುರಂತ ಏನಪ್ಪ ಅಂತ ಹೇಳಿದ್ರೆ, ಏನು ರಾಜ್ಯ ಸರ್ಕಾರ ತತ್ಕ್ಷಣ ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿತ್ತು, ಧಾವಿಸ್ಬೇಕಾಗಿತ್ತು.
ಬೇಡ.
ಆ ಆತಂಕ, ದುಗುಡ ಇದೇನು ಕೂಡ ರಾಜ್ಯ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಪಾಪ ರೈತರು ಕಂಗಾಲಾಗಿ ಇವತ್ತು ಬೀದಿಗಿಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆದರೂ ಸಹ ಉಸ್ತುವಾರಿ ಸಚಿವರು ಅನ್ಸ್ಕೊಂಡಿರ್ತಕ್ಕಂಥವ್ರು ಬೀದರ್ ಜಿಲ್ಲೆ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಯಾದಗಿರಿ ಜಿಲ್ಲೆ ಇರ್ಬೋದು, ರಾಯಚೂರು ಇರ್ಬೋದು, ಕೊಪ್ಪಳ ಜಿಲ್ಲೆ, ಈ ವೈಮಾನಿಕ ಸಮೀಕ್ಷೆ ಬಗ್ಗೆ ಮಾತನಾಡ್ತಾ ಇದ್ದಾರೆ ವಿನಃ ಬಂದು ರೈತರ ಹೊಲಕ್ಕೆ ಭೇಟಿಯನ್ನು ನೀಡಬೇಕು, ರೈತರ ಸಂಕಷ್ಟವನ್ನು ನೇರವಾಗಿ ಆಲಿಸಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇಲ್ಲದೇ ಇರುವಂಥದ್ದು ಇದು ನಿಜವಾಗ್ಲೂ ಕೂಡ ದುರಂತ, ಈ ನಾಡಿನ ದುರಂತ. ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ, ರೈತರ ವಿಚಾರದಲ್ಲಿ ಹುಡುಗಾಟಿಕೆ ಆಡಬಾರ್ದು ರಾಜ್ಯ ಸರ್ಕಾರ. ರೈತರ ವಿಚಾರದಲ್ಲಿ ಹುಡುಗಾಟಿಕೆ ಆಡ್ದೇನೆ ತತ್ಕ್ಷಣ ಸ್ಪಂದನೆ ಮಾಡಬೇಕು, ಪರಿಹಾರವನ್ನು ಘೋಷಣೆ ಮಾಡಬೇಕು. ನಾನು ಔರಾದ್ ತಾಲೂಕಿನಲ್ಲಿ ಪ್ರವಾಸ ಮಾಡ್ಕೊಂಡು ಬಂದಾಗ ಹುಮ್ನಾಬಾದು ಕೂಡ ಹೋಗಿದ್ದೆ. ಅಲ್ಲೂ ಕೂಡ ರೈತರು ಇವತ್ತು ನಮಗೆ ಬೆಳೆ ಸಾಲವನ್ನು ಮನ್ನಾ ಮಾಡಬೇಕು ಅನ್ನೋ ಆಗ್ರಹವನ್ನು ಕೂಡ ಅಲ್ಲಿ ರೈತರು ಮಾಡಿರುವಂಥದ್ದು. ನಾನು ಮೊನ್ನೆ ಮುಖ್ಯಮಂತ್ರಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಬಹುಶಃ ಅವರು ಮರ್ತಿರ್ಬೋದು. ಇದೇನು ರಾಜ್ಯದಲ್ಲಿ ಮೊದಲ ಬಾರಿ ಏನಲ್ಲ, ಹಿಂದೆ BJP ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಏಕಾಂಗಿಯಾಗಿದ್ದರು, ಇನ್ನೂ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಕೂಡ ಆಗಿರಲಿಲ್ಲ. ಆದರೆ ಅವರು ವೈಮಾನಿಕ ಸಮೀಕ್ಷೆ ಜೊತೆಗೆ ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಬೆಳಗಾವಿ ಜಿಲ್ಲೆ ಸ್ವತಃ ಅವರೇ ಹೋಗಿ, ಕಾರಜೋಳ ಸಾಹೇಬರು ಇದ್ರು ಆ ಟೈಮಲ್ಲಿ, ಸಚಿವರು ಇರಲಿಲ್ಲ ಇನ್ನೂ ಕೂಡ, ರೈತ ನಾಯಕ ಎಲ್ಲ ಮಾಜಿ ಸಚಿವರನ್ನ ಕರ್ಕೊಂಡು ಸ್ವತಃ ಯಡಿಯೂರಪ್ಪನವರು ಅಖಾಡಕ್ಕೆ ಇಳಿದಿದ್ರು.
ಹೋಮಣ ಭುಜ ಹೊಂಟು ಹೋಮಣ ಸ್ವಲ್ಪ
ಅಖಾಡಕ್ಕೆ ಇಳಿಯೋದು ಅಷ್ಟೇ ಅಲ್ಲ, NDRF norms ಪ್ರಕಾರ ಏನು ಪರಿಹಾರ ಬರಬೇಕಾಗಿತ್ತು ಅದು ಒಂದು ಕಡೆ ಅದು ಕಾಯ್ದೆನೆ ತತ್ಕ್ಷಣ ಆನ್ the spot ಯಾವ ಬಡವರು ಮನೆಯನ್ನ ಕಳೆದುಕೊಂಡಿದ್ರು ಅಲ್ಲೇ ಮನೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಆದೇಶವನ್ನು ಮಾಡಿದ್ರು, 5 ಲಕ್ಷ ರೂಪಾಯಿ. ಮತ್ತು ಏನು ರೈತರು ಬೆಳೆ ಸಂಪೂರ್ಣವಾಗಿ ನಾಶ ಆಗಿತ್ತು, NDRF norms ಏನಿತ್ತು ಅದ್ರ ತಕ್ಕಂತೆ ರಾಜ್ಯ ಸರ್ಕಾರ ಕೂಡ ಅಂದಿನ BJP ಸರ್ಕಾರ ಯಡಿಯೂರಪ್ಪನವರು ಅಷ್ಟೇ ಪರಿಹಾರವನ್ನು ಘೋಷಣೆ ಮಾಡಿದ್ರು. ನಾನು ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳೋದಕ್ಕೆ ಇಚ್ಛೆಪಡ್ತೇನೆ, ಏನು ಜಾತಿ ಜನಗಣತಿ ಇದರಲ್ಲಿ ಮುಳುಗೋಗಿದ್ದೆ ಕಾಂಗ್ರೆಸ್ ಸರ್ಕಾರ, ಅದ್ರ ಪಡೆಗೆ ನಡೀತದೆ. ಆದರೆ ಇವತ್ತು ಆದ್ಯತೆ ಇವತ್ತು ರಾಜ್ಯದ ರೈತರ ಬಗ್ಗೆ ಇರಬೇಕು. ಈ ನಾಡಿನ ಬೆನ್ನೆಲುಬಾಗಿರುವಂತಹ ರೈತ ಇವತ್ತು ಸಂಕಷ್ಟದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾನೆ. ಹಾಗಾಗಿ ರೈತರ ವಿಚಾರದಲ್ಲಿ ಹುಡುಗಾಟಿಕೆ ಆಡದೇನೆ ಇವತ್ತು ತಕ್ಷಣ ಪರಿಹಾರವನ್ನು ಕೂಡ ಘೋಷಣೆ ಮಾಡಬೇಕು. ಇದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ದಯಮಾಡಿ ನಾನು ಈ ನಾಡಿನ ರೈತರ ಪರವಾಗಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ಕೈ ಮುಗಿದು ರಾಜ್ಯದ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೇನೆ.
ವಜ್ಜಿ ಯಾಕತ್ತೈತಿರೋ ಎಲ್ಲದ ಲೋಗೋ ನಿಂದು?
ಏನು ಮಾಡ್ತಾ ಇದ್ರೆ ನಿಮ್ಮ ಕೃಷಿ ಸಚಿವರು, ಏನು ಮಾಡ್ತಾ ಇದ್ರೆ ನಿಮ್ಮ ಕಂದಾಯ ಸಚಿವರು, ಏನು ಮಾಡ್ತಾ ಇದ್ರೆ ನಿಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು? ಜಿಲ್ಲೆನಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಕೂತ್ಕೊಂಡು ಅಲ್ಲಿ DC ಜೊತೆ ಚರ್ಚೆ ಮಾಡಿದ್ರು ಸಾಕಾಗಾದ್ರೆ, ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಂತೂ ಆಕಾಶದಲ್ಲೇ ಇರ್ತಾರೆ, ಅವರಂತೂ ನೆಲದ ಮೇಲೆ ಇಳಿಯೋದೇ ಇಲ್ಲ. ಕನಿಷ್ಠ ಇಂಥ ಸಂದರ್ಭದಲ್ಲಾದರೂ ಕೂಡ ಇಡೀ ರಾಜ್ಯಕ್ಕೆ ಪಾಠ ಹೇಳ್ಕೊಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಇಂಥ ಸಂದರ್ಭದಲ್ಲಾದರೂ ಕೂಡ ಸ್ವಲ್ಪ ಭೂಮಿಗಿಳಿದು ರೈತರ ಹೊಲಕ್ಕೆ ಭೇಟಿ ಕೊಟ್ಟು, ರೈತರಿಗೆ ಭೇಟಿಯನ್ನು ಕೊಟ್ಟು ಆ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕು. ರಾಜ್ಯ ಸರ್ಕಾರ ಜವಾಬ್ದಾರಿಯನ್ನು ಹೊರಬೇಕು. ಇದನ್ನು ಇವತ್ತು ನಾವು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಈಗ ಜಂಟಿ ಸಮೀಕ್ಷೆ ಮಾಡ್ತೇವೆ ಅನ್ನೋ ಹೆಸರಲ್ಲಿ ಇನ್ನೂ ಪರಿಹಾರಕ್ಕೆ ವಿಳಂಬ ಆಗ್ತಾ ಇರುವಂಥದ್ದು, ಅದು ರೈತರಿಗೆ ಬಹಳ ಹೊಡೆತ ಬೀಳ್ತಾ ಇರುವಂಥದ್ದು.
ಪರಿಹಾರ ಕೊಡೋದು ಕೊಡಲೇಬೇಕಾಗ್ತದೆ.
ಕ್ಯಾಮ್ರಾ ಎಲ್ಲ ಬ್ರೋ.
ಯಾವುದೇ ಒಂದು ರಾಜ್ಯ ಸರ್ಕಾರ ಆದ್ಯತೆಯ ಮೇಲೆ ಕೊಡಬೇಕಾಗ್ತದೆ. ಇಲ್ಲದ್ರೆ ಭಾರತೀಯ ಜನತಾ ಪಾರ್ಟಿ ಕೈ ಕಟ್ಕೊಂಡೇನು ಕೂರೋದಿಲ್ಲ. ಆದರೆ ಪರಿಹಾರ ಕೊಡೋದು ಒಂದು ದೂರದ ಮಾತು. ಕನಿಷ್ಠ ಒಂದು ರಾಜ್ಯ ಸರ್ಕಾರ ಇವತ್ತು ಬದುಕಿದೆಯಾ ಇವತ್ತು? ಹಾಗಾದರೆ ಸಂಬಂಧಪಟ್ಟಂಥ ಸಚಿವರು, ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ಕಂದಾಯ ಸಚಿವರು ಏನು ಕಡ್ದು ಕಟ್ಟೆ ಆಗ್ತಿದ್ದಾರೆ? ಏನು ಬೆಂಗಳೂರಿಗೆ ಸೀಮಿತ ಆಗಿದ್ದಾರಲ್ಲ. ನಾನು ಕೂಡ ನೆನ್ನೆ ಶಿಕಾರಿಪುರದಲ್ಲಿ ಇರಬೇಕಾಗಿತ್ತು, ಇವತ್ತು ದಾವಣಗೆರೆ ಕಾರ್ಯಕ್ರಮ ಇತ್ತು, ನಾಳೆ ಹುಬ್ಳಿ ಕಾರ್ಯಕ್ರಮ ಇತ್ತು. ನಾವು ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷ ಎಷ್ಟು ಕರ್ತವ್ಯ ಇದೆ, ವಿರೋಧ ಪಕ್ಷ ಕೂಡ ಅಷ್ಟೇ ಕರ್ತವ್ಯ ಇದೆ. ಇವತ್ತು ರೈತರು ಸಂಕಷ್ಟದಲ್ಲಿದ್ದಾಗ ನಾವು ಅವ್ರಿಗೆ ಧ್ವನಿ ಕೊಡಲಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಇದ್ದು ಬದುಕಿದ್ದು ಕೂಡ ಸತ್ತಂತೆ. ಹಾಗಾಗಿ ನಾನು ರಾಜಕಾರಣ ಮಾಡ್ತಾ ಇಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತೇನೆ, ದಯವಿಟ್ಟು ಆ ಪುಣ್ಯಾತ್ಮರು ನಿಮ್ಮ ಸಚಿವರುಗಳೇನಿದ್ದಾರೆ ದಯವಿಟ್ಟು ಹಳ್ಳಿಗಳಿಗೆ ಕಳಿಸಿ, ರೈತರ ಹೊಲಕ್ಕೆ ಭೇಟಿ ಕೊಡಲಿ. ಯಾವ ರೀತಿ ಹೊಲ ಗದ್ದೆಗಳು ಇವತ್ತು ಮುಳುಗೋಗಿದ್ದಾವೆ, ಇವತ್ತು ನದಿ ತೀರದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ಒಂದು ರೀತಿ ಪ್ರವಾಹ ಉಂಟಾಗಿದೆ.
ಹಾಗಾಗಿ ಸಂಪೂರ್ಣ ಬೆಳೆ ನಾಶ ಆಗಿದೆ, 70-80% ಬೆಳೆ ಹಾಳಾಗಿದೆ. ಇನ್ಶೂರೆನ್ಸ್ ಇನ್ನೂ ಕೂಡ ಬರ್ತಾ ಇಲ್ಲ, ಕೆಲವು ಕಡೆ ಬರುತ್ತೆ, ಕೆಲವು ಕಡೆ ಬರ್ತಾ ಇಲ್ಲ. ಅದು ಕೂಡ ರೈತರು ಪರದಾಡ್ತಾ ಇದ್ದಾರೆ. ಮತ್ತು ಮುಂದಿನ ಬೆಳೆನೂ ಕೂಡ ಈಗ ಹಾಕೋದಕ್ಕಾಗೋದಿಲ್ಲ ಪಾಪ ರೈತರು. ಈ ರೀತಿ ಒಂದು ರೀತಿ ಗಾಯದ ಮೇಲೆ ಬರೆ ಎಳೆದಿದೆ. ಹಾಗಾಗಿ ನಾನು ರಾಜ್ಯ ಸರ್ಕಾರ ಈ ಕುಂಭಕರ್ಣ ನಿದ್ರೆಯಲ್ಲಿ ಏನಿದೆ ಅದು ದಯವಿಟ್ಟು ಎದ್ದು ಬಂದು ಇವತ್ತು ರೈತರಿಗೆ ಸ್ಪಂದನೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ರಾಜ್ಯ ಸರ್ಕಾರದ ಎಷ್ಟಿದೆನೋ ಕೇಂದ್ರ ಸರ್ಕಾರದ ಅಷ್ಟೇ ಕರ್ತವ್ಯ ಇರುವಂಥದ್ದು. NDRF ಇದರಿಂದ ಹಣ ಬಿಡುಗಡೆ ಮಾಡಲಿ ಅಂತ ಹೇಳಿ.
ನೋಡಿ, ನಾನು ರಾಜ್ಯ ಸರ್ಕಾರದ ಇದನ್ನೇ ನಿರೀಕ್ಷೆ ಮಾಡೋದು. ಇದು ಮುಟ್ಟಾಳ್ರ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ಏನಿದೆ ರಾಜ್ಯ ಮುಟ್ಟಾಳ್ರ ಸರ್ಕಾರ. ನಾನು ಯಾಕೆ ಹಿಂದಿನ BJP ಸರ್ಕಾರದ ಸಂದರ್ಭನ ಉಲ್ಲೇಖ ಮಾಡಿದೆ, ಯಾಕೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಏಕಾಂಗಿಯಾಗಿ ಎಲ್ಲ ಜಿಲ್ಲೆಗಳು ಪ್ರವಾಸ ಮಾಡಿದ್ರು ಅಂತ ಹೇಳಿದೆ, ಯಾಕೆ ಯಡಿಯೂರಪ್ಪನವರು NDRF norms ಆ ಪರಿಹಾರ ಕಾಯ್ದೆನೆ ರಾಜ್ಯ ಸರ್ಕಾರ ಪರಿಹಾರ ಘೋಷಣೆ ಮಾಡ್ತು, ಯಡಿಯೂರಪ್ಪನವ್ರು ಮಾಡೋದನ್ನು ಯಾಕೆ ನೆನಪು ಮಾಡ್ಕೊಳ್ತಾ ಇದ್ದೇನೆ. ಅದರಿಂದಾರು ಕೂಡ ಎಚ್ಚೆತ್ಕೊಂಡು ಸಿದ್ದರಾಮಯ್ಯನವರು ತತ್ಕ್ಷಣ ಸ್ಪಂದನೆ ಮಾಡಲಿ ಅನ್ನೋದು ಹೇಳ್ತಾ ಇದ್ದೇನೆ. NDRF ಇಂದ ಏನು ಬರಬೇಕು, ಕೇಂದ್ರ ಸರ್ಕಾರ ಆದ್ಯತೆ ಮೇರೆಗೆ ಕೊಡಲೇಬೇಕಾಗ್ತದೆ, ಕೊಟ್ಟೇ ಕೊಡ್ತಾರೆ. ಆದರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಹಾಗಾದ್ರೆ?
ಬರ್ಲಕತ್ತದ, ಮ್ಯಾಲ್ಗಡೆ ಮಳೆ ಬರ್ಲಕತ್ತದ. ಇಲ್ಲಿವರೆಗೂ ಏನ್ ಹೇಳಕ್ ಬಯಸ್ತೀರಿ? ನೋಡಿ ಬಂದಿದ್ದೀರಿ ಸಾಕಷ್ಟು ಕಡೆ.
ಒಂದು ಈ ವರ್ಷ ಮಳೆಯಾಗಿರ್ತಕ್ಕಂಥದ್ದು ಬಹುಶಃ ಒಂದು 50 ವರ್ಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆಯಾದದ್ದನ್ನು ನಾವು ನೋಡಿರ್ತೀವಿ. ಖರೀಫ್ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಆಗಿರ್ತಕ್ಕಂಥದ್ದು 8 ಲಕ್ಷ ಹೆಕ್ಟರು ಗುಲ್ಬರ್ಗ ಜಿಲ್ಲೆಯಲ್ಲಿ ಬಿತ್ತನೆ ಆಗಿದೆ. ಅದರಲ್ಲಿ 6 ಲಕ್ಷ ಹೆಕ್ಟರು ತೊಗರಿನೇ ಇದೆ. ಉಳಿದದ್ದು ಹೆಸರು, ಉದ್ದು, ಬೇರೆ ಬೇರೆ ಬೆಳೆಗಳಿದ್ದಾವೆ, ಮೆಕ್ಕೆಜೋಳ. ಯಾವ ಬೆಳೆನೂ ಕೂಡ ರೈತರ ಕೈಗೆ ಬರಲಿಕ್ಕೆ ಸಾಧ್ಯ,
ಅದ ಶರಣ, ಆರಾಮ ಆರಾಮ.
ಯಾವ ಬೆಳೆನೂ ಬರೋದಿಲ್ಲ. ಈ ಹೆಸರಂತೂ ಕೊಳತು ಹೋಗ್ಬಿಟ್ಟದ, ತೊಗರಿ ಎಲ್ಲ ಹೂವು ಸಂದರ್ಭದಲ್ಲೇ ಉದುರಿ ಹೋಗ್ಯದ, ಇವತ್ತು ನೀರಿನಲ್ಲಿ ನಿಂತು ಕೊಳತು ಹೋಗ್ಯದ. ಮತ್ತು ಇನ್ನೂ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಇನ್ನೂ ಒಂದು ತಿಂಗಳು ಮಳೆ ನಿಂತ ಮೇಲೆ ಹೊಲದ ಒಳಗಡೆ ಯಾವ ರೈತರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಉಳ್ಳಾಗಡ್ಡಿ ಅಲ್ಲೇ ಕೊಳತು ಹೋಗ್ಬಿಡ್ತು. ಹೀಗಾಗಿ ರೈತರ ಪರಿಸ್ಥಿತಿ ಹೇಳ್ತೀರದಂಥದ್ದು. ಅದೇ ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಹೆಚ್ಚಿಗೆ ಒಣ ಬೇಸಾಯದಲ್ಲಿ ತೊಗರಿನೇ ಬೆಳೀತಕ್ಕಂಥದ್ದು. ತೊಗರಿನೇ ಇವತ್ತು ನಮ್ಮ ವಾಣಿಜ್ಯ ಬೆಳೆ. ನಾವು ಇದುವರೆಗೂ ನೋಡಿದ್ವಿ ಸರ್ಕಾರದ ವರದಿಯನ್ನು. ರಾಜ್ಯ ಸರ್ಕಾರದಿಂದ 58,000 ಹೆಕ್ಟರ್ ಮಾತ್ರ ತೊಗರಿ ಹಾನಿಯಾಗಿದೆ ಅಂತ ತೋರಿಸಿದೆ.
ನಾನು ಅವ್ರಿಗೆ ಬಹುಮಾನ ಕೊಡ್ತೀನಿ. 58,000, 6 ಲಕ್ಷ ಹೆಕ್ಟರ್ನೂ ಕೈಗೆ ಬರೋದಿಲ್ಲ, ಯಾವುದೂ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ರೈತರು. ಈ ಸಂದರ್ಭದೊಳಗೆ ರೈತರಿಗೆ ಯೋಗ್ಯವಾದಂಥ ಪರಿಹಾರ ಕೊಡಬೇಕು. ಮೆಕ್ಕೆಜೋಳ ಆಗಿರ್ಬೋದು, ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು, ಹತ್ತಿ ಆಗಿರ್ಬೋದು, ಯಾವ್ಯಾವ ಬೆಳೆ ಲಾಸ್ ಆಗ್ಯದ, ಶೇಂಗಾ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಯಾವುದೂ ಕೂಡ ಸರ್ಕಾರ ಕೊಟ್ಟಿಲ್ಲ. ನಾವು ನೋಡಿದ್ದೀವಿ ಇವತ್ತು ಇದುವರೆಗೂ ಸರ್ಕಾರ ಪೇಮೆಂಟ್ ಮಾಡಿದ್ದು ಎಷ್ಟು ಅಂದ್ರೆ 70 ಕೋಟಿ ರೂಪಾಯಿ ಪೇಮೆಂಟ್ ಸರ್ಕಾರ. ಗುಲ್ಬರ್ಗ ಜಿಲ್ಲೆದಷ್ಟೇ ಮಾತಾಡೋದು. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 2022-23ರಲ್ಲಿ ಹಾನಿ ಆದಂಥ ಸಂದರ್ಭದಲ್ಲಿ 733 ಕೋಟಿ ರೂಪಾಯಿ ನಾವು ಪರಿಹಾರ ಕೊಟ್ಟಿದ್ವಿ. ಈ ಹೊತ್ತಿಗೆ ನಾವು ಕೇಂದ್ರ ಸರ್ಕಾರದ ಬರಲಿ, NDRF SDRF guidelines ಪ್ರಕಾರ ಬರಲತ್ ನೋಡಲಿಲ್ಲ. 13,000 ರೂಪಾಯಿ ಒಣ ಬೇಸಾಯದ ಬೆಳೆಗಳಿಗೆ ಕೊಟ್ಟಿದ್ವಿ, 25,000 ರೂಪಾಯಿ ನೀರಾವರಿ ಬೆಳೆಗಳಿಗೆ ಕೊಟ್ಟಿದ್ವಿ. ಇದು ಅಲ್ಲದೇ ಜನ ಜಾನುವಾರು ಏನು ಹಾನಿ ಆಗ್ಯದ ಅವ್ರಿಗೂ ಕೂಡ ಪರಿಹಾರವನ್ನು ಕೊಟ್ಟಿದ್ದೀವಿ. ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ 2019ರಿಂದ ನೆರೆ ಬಂದಂಥ ಸಂದರ್ಭದಲ್ಲಿ ಮತ್ತು 2009ರಲ್ಲಿ ಯಡಿಯೂರಪ್ಪನವರೇ ಮುಖ್ಯಮಂತ್ರಿ ಇದ್ದಾಗ ಬಂದಾಗ ಹೊಸ ಊರುಗಳನ್ನೇ ನಿರ್ಮಾಣ ಮಾಡಿಕೊಟ್ಟಿದ್ದು ಹೊಸ.
ನಂತರ ವಿಜಯೇಂದ್ರ ಅವರು ಪ್ರವಾಹದಿಂದ ನಿರಾಶ್ರಿತರಾದ ಜನರಿಗೆ ಕಲ್ಪಿಸಿರುವ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಹೊದಿಕೆಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದ ಬಿಜೆಪಿ ಮುಖಂಡರಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣಸ್ವಾಮಿ, ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ, ಅಫಜಲಪುರ ತಾಲೂಕಿನ ಯುವ ಮುಖಂಡ ನಿತಿನ್ ಗುತ್ತೇದಾರ್ ಹಾಗೂ ಸ್ಥಳೀಯ ಕಾರ್ಯಕರ್ತರು ವಿಜಯೇಂದ್ರರಿಗೆ ಜೊತೆಗಿದ್ರು.
ಯಾವ ತಾಯಿ ನಿಮ್ದು? ಮಾಡ್ಬೇಡ್ರಿ ತಾಯಿ, ಹಂಗ್ ಮಾಡ್ಬೇಡ್ರಿ. ಯಾವ ಇದೇ ಊರು?
ಹೋಗ್ಬ್ಯಾಡ್ರಿ ಸರ್. ನೀವು ಸಾಹೇಬ್ರೆ, ಮುಂದಕ್ಕೆ ನಡ್ರಿ, ಹಂಗೆ ಮುಂದಕ್ಕೆ ನಡ್ರಿ ನೀವು.
ಅಣ್ಣ, ಕ್ಯಾಮ್ರಾ ಕೇಳ್ತಾರೆ, ಕ್ಯಾಮ್ರಾ ಕೇಳ್ತಾರೆ ಸರ್, ಕ್ಯಾಮ್ರಾ ಕೇಳ್ತಾರೆ, ಕ್ಯಾಮ್ರಾ ಕೇಳ್ತಾರೆ. ಕೈ ಬಿಡ್ಲಾರು, ಕೈ ಬಿಡ್ರಿ ಸರ್, ಪ್ಲೀಸ್.
ಆಗಲೇ ಕೊಟ್ಟೈತಲ್ಲ. ಏ ತಗೋ.